ಸರ್, ನಿಮ್ಮ ಕೈ ಮುಗಿತೀನಿ, ನಂದು ಏನೂ ತಪ್ಪಿಲ್ಲ. ಅವರೆಲ್ಲ ಸೇರಿ ಸುಳ್ಳೊಂದು ಸೊಟ್ಟೊಂದು ಪ್ಲ್ಯಾನ್ ಮಾಡಿ ನಾನು ಸಿಕ್ಕಾಕಿಸಿ ಸಿಕ್ಕಾಕ್ಸಿದ್ದಾರೆ. ಅದಕ್ಕೆ ನಂದು ಏನೂ ತಪ್ಪಿಲ್ಲ ಸರ್, ಕೈ ಮುಗಿತೀನಿ, ಬಿಟ್ಬಿಡಿ ಸರ್. ಬಿಟ್ಬಿಡ್ಬೇಕಾ? ಬಿಟ್ಬಿಡೋಣ. ಹಾಂ, ಅಲ್ಲಿ ಕೂತ್ಕೊ ಒಂದು ಮೂಲೆಲಿ, ಸರ್ ಬರ್ತಾರೆ ಈಗ, ಮೇಡಮ್ ಬರ್ತಾರೆ, ಬಿಟ್ಬಿಡ್ತೇನೆ ಅಂತ ಕೂತ್ಕೋಪ. ಹಾಂ
ರವಿ, ರವಿ, ಏನಾಯ್ತಪ್ಪ ಇದು?
ಅಮ್ಮ, ಅಮ್ಮ, ನಾವು ಮಾಡಿರೋ ಪ್ಲ್ಯಾನ್ ಎಲ್ಲ ನಮಗೆ ಉಲ್ಟಾ ಹೊಡೆದ್ಬಿಡ್ತಮ್ಮ. ಎಲ್ಲ ಸತ್ಯ ಗೊತ್ತಾಗ್ಬಿಡ್ತು ಅವ್ರಿಗೆ. ಹಾಯ್ ಮಿಸ್ಟರ್ ರವಿ, ಹೇಗಿದೆ? ಹ್ಞೂ, ರಿಪೀಟ್ ಗೇಮ್.
ರಿಪೀಟ್ ಗೇಮ್ ಅಲ್ಲ ರಾಮ್, ರಿಪೀಟ್ ರಿವೆಂಜ್.
ಪೂಜಾ.
ಯಾವ ಪೂಜಾ ಸುಸಿ? ಇವಾಗ ಇವಾಗ ಪೂಜಾ ಬೇಕಾದ್ಲ? ಅವಾಗ ಬೇಕಾಗಿರ್ಲಿಲ್ಲ ಪೂಜಾ? ನೀನು ಒಂದು ಹೆಣ್ಣಿನೇ ಖುಷಿ. ಹಾಂ, ಕಟ್ಕೊಂಡು ಗಂಡ ನಮ್ಮ ಮನೆ ವಾಚ್ಮನ್ ಆಗಿ ಇಟ್ಕೊಂಡು ಬೇರೆಯವ್ರ ಜೊತೆ ಎಲ್ಲ, ಛೀ, ನನಗೆ ಹೇಳೋಕ್ಕೂ ನಾಚಿಕೆ ಆಗುತ್ತೆ. ಇನ್ನು ಮುಂದೆ ರವಿ, ನನಗೆ ನಿನಗೆ ಯಾವ ಸಂಬಂಧನೂ ಇಲ್ಲ. ನಿನಗೆ ನಾನು ಡೈವರ್ಸ್ ಕೊಡ್ತಾ ಇದ್ದೀನಿ. ಡೈವರ್ಸ್ಗೆ ಈಗಾಗಲೇ ಅಪ್ಲೈ ಮಾಡಿ ಆಗಿದೆ. ಕಾರಣ ಕೇಳಿದ್ರೆ ಈ ರೀತಿ ಎಲ್ಲ ನಮ್ಮ ತಮ್ಮಂದನೇ ದೋಚ್ಕೊಂಡು ನಮ್ಮನ್ನೇ ಬೀದಿ ಪಾಲು ಮಾಡ್ದ ಅನ್ನೋದಕ್ಕೆ ಈ ಕಂಪ್ಲೇಂಟು, ಈ ನಿನ್ನ ವೀಡಿಯೋ ಎಲ್ಲ ನನಗೆ ದಾಖಲೆ ಕೊಟ್ಟು ಕೊಟ್ಟಾಯಿತು ನಾನು. ಇನ್ನೇನಿಲ್ಲ, ನನಗೆ ಡೈವರ್ಸು ಬೇಗನೆ ಸಿಗುತ್ತೆ. ಆರು ತಿಂಗಳ ಗಂಟೆ ಜಗಬೇಕಾಗಿಲ್ಲ, ಒಂದು ವಾರದಲ್ಲಿ ಡೈವರ್ಸ್ ಸಿಗುತ್ತೆ. ಹಂಗೆ ಲಾಯರ್ನು ನಾವು ಇಟ್ಟಾಯಿತು. ಇನ್ನೇನು ನೀನು ಸಹಿ ಮಾಡಬೇಕಾಗಿರೋದಷ್ಟೇ.
ನಾನು ನಿಂಗೆ ಡೈವರ್ಸ್ ಕೊಡಲ್ಲ. ನಾನು ನಿನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ನಿನ್ನ ಬುದ್ಧಿ ಕಲಿಸಿ ಹೆಂಗಾದ್ರೂ ಮಾಡಿ ನೀನು ಕರ್ಕೊಂಡು ಬಂದು ನಿನ್ನ ಜೊತೆ ಜೀವನ ಮಾಡಬೇಕನ್ನೋ ಆಸೆ ನನಗಿತ್ತು.
ಕೊಡಲ್ಲ ಅಂದರೆ ಒದ್ದು ಸಾಯೋವರೆಗೂ ಜೈಲಲ್ಲೇ ಕೊಳಿಬೇಕಾಕತಿ. ಹಾಗೂ ಒಂದು ವಿಷಯ ಗೊತ್ತಾ, ನೀ ಕೊಡಲ್ಲ ಅಂದ್ರೂ ಕೋರ್ಟು ತಾನಾಗೆ ಕೊಡುತ್ತೆ. ಯಾಕಂದ್ರೆ ನೀನು ಮಾಡಿರೋ ಅಪರಾಧ ಹಂಗಿದೆ. ಹ್ಞೂ, ಕಟ್ಕೊಂಡು ಹೆಂಡತಿ ಮನೇಲೇ ಈ ರೀತಿ ನೀನು ಅನ್ಯಾಯ ಮಾಡ್ತಿರ್ಬೇಕಾದ್ರೆ ಹ್ಞೂ ಸರಿಯಾಗಿ ಶಿಕ್ಷಣೆ ಆಗುತ್ತೆ. ತಾಯಿ ಮಗಳು, ಹ್ಞೂ ಸಾರಿ ಸಾರಿ ತಾಯಿ ಮಗ ಮತ್ತು ತಾಯಿ ಮಗಳು. ಓ ಓ ಟೆಕ್ ಇನ್ಸಿಡೆನ್ಸ್. ಹ್ಞೂ, ಏನು ಒಂದು ಫ್ಯಾಮ್ಲಿ ಫುಲ್ಲು ಜೈಲ್ ಗತಿ. ರಾಗಿ ಮುದ್ದೆ ಉಪ್ಸಾರು ಸವಿಕ್ಕೆ ರೆಡಿಯಾಗಿರಿ, ಬರೋಣ. ರಾಮ್ come back. ಏಯ್, ಭಾಳ ಮೆರಿಬೇಡ ಕಣೆ. ಈಗ ಹೆಂಗೆ ಟಾಂಗ್ ಕೊಟ್ಟಿದ್ದಲ್ಲ, ಜೈಲಿಂದ ಬಂದಮೇಲೂ ಅದೇ ರೀತಿ ಮಾಡ್ತೀವಿ. ಅವಾಗ ಏನೇ ಮಾಡ್ತೀಯಾ? ಜೈಲಿಂದ ಬಂದಮೇಲೆ ನಿಮ್ಮಂಥ ಬೀದಿ ನಾಯಿಗಳನ್ನ ಮನೆಗೆ ಬಿಟ್ಕೊಳಕ್ಕೆ ನಮ್ಮನ್ನೇನು ಹುಚ್ಕೊಂಡು ಮಾಡಿದ್ದೀರಾ? ಅವಾಗೇನು ಬೀದಿ ನಾಯಿಗಳು ಮನೆ ಬಾಗಿಲು ಕಾಯ್ತಾವಂತ ಕರ್ಕೊಂಡು ಬಂದರೆ ಮನೇನೇ ನಮ್ದಂತು ಹಂಗಾಗಿತ್ತು. ನಾವು ಕೇಳಕ್ಕೆ ಹೋದ್ರೆ ಓ ಅಂತ ಬಗಳಕ್ಕೆ ಬಂತು. ಅದಕ್ಕೆ ಬೀದಿ ನಾಯಿಗಳನ್ನ ಬೇಲಿ ಹಾಕಿ ಒಂದು ಗುಡವನ್ನಲ್ಲಿ ಬಿಟ್ಬಿಡೋಣ ಅಂತ ಬಿಟ್ಟಿದ್ದೀವಿ. ಹ್ಞೂ, ಇನ್ನು ಮುಂದೆ ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ನಿಮಗಾಗಲಿ ಹಾಗೆ ನಮ್ಮ ಮನೆಯವ್ರಿಗಾಗಲಿ ನಮ್ಮ ಮಾವನಿಗಾಗಲಿ ನಿಮ್ಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ಗೊತ್ತಾಯ್ತಾ? ನಂದಿನಿ ಪ್ರೆಗ್ನೆಂಟ್ ಆಗಿದ್ದಾಳೆ. ಅದು ನಂದಿನಿ ಹೊಟ್ಟೆಲಿ ನಮ್ಮಮ್ಮ ಗಂಗಮ್ಮನೇ ಹುಟ್ಟಿ ಬರ್ತಾಳೆ. ನೆನಪಿಟ್ಕೋ ಸಂಗೀತ, ನಿನಗೊಂದು ಗತಿ ಕಾಣ್ಸೋಕ್ಕೆ ನಮ್ಮಮ್ಮ ಬಂದೇ ಬರ್ತಾಳೆ. ಆದರೆ ನಾನು ಇನ್ನು ಮುಂದೆ ನನ್ನ ಸ್ವಂತ ಉದ್ಯೋಗನ ನಾನು ಪ್ರಾರಂಭಿಸ್ಬೇಕು ಅಂದ್ಕೊಂಡಿದ್ದೀನಿ. ಹೊಸ ಹಾಸ್ಪಿಟಲ್ ನಮ್ಮ ತಮ್ಮ ತೆಗೆದುಕೊಡ್ತಾನೆ. ನಾನು ಡಾಕ್ಟ್ರಾಗಿ ಏನೋ ಒಂದು ಅಚೀವ್ ಮಾಡ್ಬೇಕು ಅಂದ್ಕೊಂಡಿನಿ. ಪ್ರೀತಿಸಿ ಮದುವೆ ಆಗಿದ್ದಕ್ಕೆ ರವಿ ಒಳ್ಳೆ ಒಂದು ಉಡುಗೊರೆನ ಕೊಟ್ಬಿಟ್ಟ ನನಗೆ. ಬೇಡ, ಇನ್ನು ಮುಂದೆ ಎಲ್ಲ ಬಿಟ್ಟಾಕಿ ನಾನು ನನ್ನ ಲೈಫ್ನ ಸೆಟಲ್ ಮಾಡ್ಕೋತೀನಿ. ನನಗೊಂದು ಒಳ್ಳೆ ಹುಡುಗ ಸಿಕ್ಕಂದ್ರೆ ಮದುವೆನೂ ಆಗ್ತೀನಿ ರವಿ. ಬರೋಣ, ಬಾಯ್ ಸರ್. ಇವ್ರಿಗೇನಿಲ್ಲ ಅಂದ್ರೂ ಮಿನಿಮಮ್ ಹತ್ತು ವರ್ಷ ಜೈಲಲ್ಲಿ ಕೊಳಿಬೇಕು, ಆ ರೀತಿ ಶಿಕ್ಷೆ ಕೊಡಿ. ಬರ್ತೀವಿ ಸರ್.
ಪೂಜಾ, ನನ್ನ ಮಾತು ಕೇಳು ಪೂಜಾ. ಪೂಜಾ, ನೀನಂದರೆ ನಂಗೆ ಇಷ್ಟ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಕಟ್ಕೊಂಡು ಹೆಂಡ್ತಿದ್ವು ಇಷ್ಟು ದಿನ ಚಿಂತೆ ಇರಲಿಲ್ಲ, ಈಗ ಜೈಲಿಗೆ ಹೋಗ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ನೀನಂದರೆ ನಂಗೆ ಇಷ್ಟ ಪೂಜಾ ಅಂತೆ. ಅಯ್ಯೋ ಅಯ್ಯೋ.
ಈ ರಾಮ್ ಅಂದರೆ ಏನಂತ ತಿಳ್ಕೊಂಡಿದ್ಯಾ? ರಾಮು ಕಮ್ ಬ್ಯಾಕ್ ಆಗ್ತಾನಂತ ನಿಮ್ಗೆ ಗೊತ್ತಿರಲಿಲ್ಲ, ಡೌನ್ ಆಗ್ತಾನಂತ ತಿಳ್ಕೊಂಡಿರಿ. ಡೌನ್ ಆಗೋ ಚಾನ್ಸಸ್ ಅಲ್ಲೇ ಇಲ್ಲ. ಯಾಕಂದರೆ ನಾನು ಕಷ್ಟಪಟ್ಟು ನಿಯತ್ತಿಂದ ದುಡ್ದು ದುಡ್ದಿರೋಂಥ ಆಸ್ತಿ ಅದು, ಕಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ತಲೆ ಕೆಟ್ಟು ತಳಗೆ ಕೂತಾಗ ಕೈ ಹಿಡಿದು ಮೇಲೆ ಕೆತ್ತಿದಳು ನಮ್ಮ ಅಕ್ಕ ಪೂಜಾ ಹಾಗೂ ನನ್ನ ಹೆಂಡತಿ ನಂದಿನಿ. ಅಂಥ ಹೆಂಡತಿ ಮತ್ತು ಅಂಥ ಅಕ್ಕ ಇರಬೇಕಾದ್ರೆ ಜೀವನದಲ್ಲಿ ನಾನು ಕೆಳಗಿಳು ಮಾತೇ ಇಲ್ಲ. ನಿಮ್ಮಂಥವ್ರನ್ನ ಹೇಗೆ ಸದೆ ಬಡಿಬೇಕನ್ನೋದು ಗೊತ್ತಾಯಿತು, ಹೇಗೆ ನಿಮ್ಮಂಥವ್ರ ನಾಯಿಗಳನ್ನ ದೂರ ಇಡಬೇಕನ್ನೋದು ಗೊತ್ತಾಯಿತು. ಇನ್ನು ಮುಂದೆ ನಮ್ಮ ನಿಮ್ಮ ಸಂಬಂಧ ಇಲ್ಲಿಗೆ ಮುಗಿದೋಯ್ತು. ಹ್ಞೂ ಸರ್, ನಮ್ಮ ಅಕ್ಕ ಏನು ಹೇಳಿದ್ಲಲ್ಲ ಅದನ್ನೇ ಮಾಡಿ.
ಏಯ್, ನಿಮ್ಮನ್ನು ಸುಮ್ಮನೆ ಬಿಡಲ್ಲ.
ಹ್ಮ್ ಬಿಡಕ್ ನೀನು ನಾವು ಬಿಟ್ರೆ ಅಲ್ಲ, ಹಾಂ ಇನ್ನೊಂದು ಹತ್ತು ವರ್ಷ ಅವಕ್ಕ ಅಲ್ಲೇ ಮುದುಕಿ ಆಗಿರ್ತೀಯ, ಅಲ್ಲೇ ಸತ್ತೋಗ್ತೀಯ. ಬಾಬಾ. ಸರ್. ಏನು ನನಗೆ ದನಿ ಎತ್ತಿ ಮಾತಾಡ್ತೀನಿ ಮಗನೇ, ನಡಿಯೋ ಕಂಬಿ ಅನಿಸ್ ನಡಿ. ಏಯ್ ಲೇಡಿ ಕಾನ್ಸ್ಟೇಬಲ್, ಇವ್ರನ್ನ ಒಳಗಾಕಿ. ಅಯ್ಯೋ ಅಕ್ಕ, ಅಮ್ಮ, ಬಿಡಿ ಸರ್, ಬಿಡಿ ಸರ್ ಅವ್ರನ್ನ. ಎಲ್ಲರನ್ನೂ ಚೆನ್ನಾಗಿ ಉಪ್ಪು ಖಾರ ಹಾಕಿ ಬೆಂಡೆ ಹತ್ರ ಇವ್ರನ್ನ. ಎಂತೆಂಥ ಜನ ಇರ್ತಾರಲ್ಲ, ಮನೇಲೆ ಕೊಳ್ಳೆ ಹೊಡೋ ಜನ ಇರ್ತಾರೆ ತೂ ಇವ್ರ ಜನ್ಮಕ್ಕೆ.
ಯಪ್ಪ ಮಗನ ರಾಮ್, ನನಗೆ ನೀ ಮೊದ್ಲಿನ ಥರ ಆಗ್ತಿಲ್ಲ ಅನ್ನೋ ಚಿಂತೆ ಇತ್ತು. ಆದ್ರೆ ಆ ದೇವ್ರ ದಯೆ, ಆ ದೇವರು ಎಲ್ಲ ಕೊಟ್ಟ. ನಮ್ಮ ನಂದಿನಿ ಹೊಟ್ಟಿಲೆ ಆಗಿದ್ದೆ ಆಗಿದ್ದು ಆ ಮಗು ಕಾಲ್ಗುಣ ಏನೋ ನೋಡು, ನಮಗೆಲ್ಲ ನಮ್ಮ ಆಸ್ತಿ ಸಿಕ್ತು. ಅಂದ್ರೆ ಆಕಿ ಹೊಟ್ಯಾಗ ನಮ್ಮ ತಾಯಿ ಹುಟ್ಟಿ ಬರಾಕತ್ತಾಳಲ್ಲ, ನಮ್ಗೆ ಒಳ್ಳೇದೇನೆ ಮಾಡ್ಕೊಂತ ಬರಾಕತ್ತಾಳ. ಹ್ಞೂ ಹೌದು ಮಗಳ, ನೋಡು ನನಗೂ ಬಾಯಿ ಬಂತು. ಪೂಜಾ, ನಿನ್ನಿಂದ ನನಗೆ ಬಾಯಿ ಬಂತವ. ಆಪ್ರೇಷನ್ ಮಾಡಿ ನನ್ನ ಬಾಯಿ ಬರೋಂಗೆ ಮಾಡ್ದೆ, ನನ್ನ ಗಂಡ ಹುಚ್ಚಾದವನ್ನ ಸರಿ ಮಾಡ್ದಿ. ನಿನಗೆ ಒಳ್ಳೇದಾಗ್ಲವ, ಒಳ್ಳೇದಾಗ್ಲಿ. ಹೌದು ಮಗಳ ಪೂಜಾ, ನಿನ್ನಿಂದನೂ ನಂಗೆ ಬಹಳ ಸಹಾಯ ಆಯಿತು. ಅಯ್ಯೋ ಅಮ್ಮ, ಯಾಕೆ ಹಿಂಗೆ ಅನ್ಕೋತೀರಿ? ನಮ್ಮ ಮನೆಗೆ ನಾನು ಒಳ್ಳೇದು ಮಾಡಿದ್ದೀನಿ ಅಷ್ಟೇ. ಅಮ್ಮ, ಅಪ್ಪ, ರಾಮ್, ಅತ್ತೆ, ಮಾವ, ನಂದಿನಿ, ಗಿರಿಜತ್ತೆ, ನಾನೆಲ್ಲರಿಗೂ ಒಂದು ವಿಷಯ ಬೇಕಾಗಿತ್ತು.
ಏನಮ್ಮ ಮಗಳೇ?
ನನ್ನ ಜೀವನದಲ್ಲಿ ಈಗೊಂದು ಕೆಟ್ಟ ಕೆಲಸ ಆಗಿ ಹೋಗೈತಿ. ನಾನು ಮಾಡಬಾರ್ದು ತಪ್ಪು ಮಾಡಿ ಆ, ರವಿನ ಮದುವೆ ಆಗಿ ನನ್ನ ಜೀವನನೇ ಹಾಳಾಗಿ ಹೋಗೈತಿ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನು ನಿರ್ಧಾರ ಅಕ್ಕ ಅದು?
ರಾಮ್, ನಾನು ಯಶ್ ಅವ್ರನ್ನ ಮದುವೆ ಆಗ್ಬೇಕಂತ ಇದ್ದೀನಿ. ಪೂಜಾ, ಏನು ಮಾತಾಡಕತ್ತೀಯ ನೀನು?
ಆಕಿಗೆ ಪಿತ್ತ ನೆತ್ತಿಗೆ ರೀತಿ ಆಕೆ ಮಾಡಬಾರ್ದು ಮಾಡಿ ಇಲ್ಲಿಗೆ ಬಂದು ನಿಂತಾಳ. ಇಲ್ಲ ಅಪ್ಪ, ಅಮ್ಮ ಸರಿಯಾಗಿ ಹೇಳ್ತಾ ಇದ್ದಾಳೆ ಪೂಜಕ್ಕ. ಅವಳಿಗೆ ಯಶ್ ಅಂತ ಒಳ್ಳೆ ಗಂಡ ಸಿಗಕ್ಕೆ ಸಾಧ್ಯನೇ ಇಲ್ಲ. ಯಶು ಜೀವನದಲ್ಲಿ ಖುಷಿನ ಮದುವೆಯಾಗಿ ಅವನು ನೋವು ಅನುಭವಿಸಿದ್ದಾನೆ, ಹಂಗೆ ಪೂಜಕ್ಕನು ನೋವು ಅನುಭವಿಸಿದಾಳೆ. ಇಬ್ಬರದು ಮದುವೆ ಆಗಿತ್ತು, ಇಬ್ಬರದು ಎರಡನೇ ಸಂಬಂಧ. ಯಶನ್ನ ಮದುವೆ ಮಾಡ್ಕೊಂಡ್ರೆ ನಮ್ಮ ಮನೆ, ನಮ್ಮ ಅಕ್ಕ ಎಲ್ಲ ಚೆನ್ನಾಗಿರ್ತಾರೆ ಅನ್ನೋದು ನನ್ನ ಆಸೆ. ನೀವೇನಂತೀರಮ್ಮ? ಅಮ್ಮ ಪ್ಲೀಸ್ ಒಪ್ಕೊಳ್ಳಿ. ಅಪ್ಪ, ಇದಕ್ಕೆ ನಂದು ಒಪ್ಪಿಗೆ ಇದೆ. ಅದು ಪೂಜಕ್ಕ ಭಾಳ ದಿನದಿಂದ ಆಯಿತು ಅವನ್ನ ಇಷ್ಟಪಡ್ತಾಯಿದ್ಲು, ಅದು ನನಗೆ ಗೊತ್ತಿತ್ತು. ಆದ್ರೆ ಅದು ಯಶ್ ಅವ್ರಿಗೂ ಗೊತ್ತಿಲ್ಲ. ಯಶ್ ಅವ್ರನ್ನ ನಮ್ಮ ಮನೆ ಬೀಗರನ್ನ ಮಾಡ್ಕೊಳ್ಳೋಕ್ಕೆ ನಿನಗೆ ಹಿಂಜರಿಕೆನಾ ಅಪ್ಪ ಅಮ್ಮ?
ಹಂಗಲ್ಲ ಮಗನೇ, ನನಗೆ ಅವ್ರ ಮನೆ ಕೆಲಸದವರು ಅವ್ರನ್ನ ಹಿಂಜರಿಕೆ ಅಂತಲ್ಲ, ಅವರು ನಾವು ಬೀದಿಗೆ ಬಿದ್ದಾಗ ನಮಗೆ ಮನೆ ಕೊಟ್ಟರು ಎಲ್ಲ ಮಾಡಿದ್ರು ಓಕೆ ಸರಿ. ಆದ್ರೆ ನಾವು ಅವರು ಒಂದೇ ಆಗಕ್ಕಾಗತ್ತಾನೆ? ಆಗುತ್ತೆ ಅತ್ತೆ, ಆಗುತ್ತೆ. ಪೂಜಾ ಅವ್ರ ಮನಸ್ಸಲ್ಲೂ ಯಶ್ ಅವ್ರು ಇರಬೇಕಾದ್ರೆ ಇದು ಹಾಗೆ ಆಗುತ್ತೆ. ನಾವು ಮಾಡಿದ್ರೆ ತಾನೇ ಆಗುತ್ತೆ. ಯಶ್ ಅವರು ನಮ್ಮ ಮನೆಗೆ ಅಳಿಯಾಗಿ ಬಂದರೆ ಎಲ್ಲರೂ ಜೀವನ ಚೆನ್ನಾಗಿರುತ್ತೆ ಅನ್ನೋದು ನಂದು. ಡೈವರ್ಸ್ ಅಂತೂ ಹೇಗೋ ಸಿಗುತ್ತೆ. ಡೈವರ್ಸ್ ಸಿಕ್ಕ ಮೇಲೆ ಅವರಿಬ್ಬರು ಮದುವೆ ಮಾಡಿದ್ರಾಯ್ತು ಅಂತ. ಅಯ್ಯೋ ಅಮ್ಮೋರೆ ಬೇಡ, ಅತಿ ಆಸೆ ಗತಿಗೇಡು ಅಂತಾರೆ. ನಮಗೆ ದೊಡ್ಡ ಮೇಲಿರೋರು ಬೇಡಪ್ಪ ಅಮ್ಮೋರೆ, ಬೇಡ. ಅಮ್ಮೋರು ದೊಡ್ಡ ಡಾಕ್ಟ್ರು, ಅವ್ರನ್ನ ನನ್ನ ಮಗ ಮಾಡ್ಕೊಳ್ಳೋದ ಬೇಡ. ಇದು ತಪ್ಪು ಕಲ್ಪನೆ. ನಾವು ನಿಮಗೆ ಇಲ್ಲಿ ಇರೋದು ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ, ನಾವು ಮನೆಯೇ ಬಿಟ್ಟು ಹೋಗ್ತೀವಿ. ಆದರೆ ಈ ರೀತಿ ಶಿಕ್ಷೆ ಕೊಡಬೇಡಿ.
ಹೌದು, ನನಗೆ ಪೂಜಾ ಅವ್ರನ್ನ ಕೆಲಸಕ್ಕೆ ಹಚ್ಚಿದಾರ ಅನ್ನೋ ಒಳ್ಳೆ ಮನೆ ಮನೋಭಾವನೆ ಇದೆ. ಆದರೆ ಅವ್ರನ್ನ ಮದುವೆ ಆಗಬೇಕು ಅನ್ನೋ ಆಸೆ ಕನಸು ನನ್ನ ಮನಸ್ಸಲ್ಲಿ ಒಂದೀಟು ಇಲ್ಲ.
ಹೌದು ಯಶ್, ನಿನ್ನಂಥ ಒಳ್ಳೆಯ ಮನಸ್ಸಿಗೆ ಈ ರೀತಿ ಎಲ್ಲ ಕಂಡು ಬರೋದಿಲ್ಲ. ಆದರೆ ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ. ನಾನು ನೀವು ಮದುವೆ ಆದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ನೀವು ಜೀವನದಲ್ಲಿ ತುಂಬ ತಿಳಿದವರಿದ್ದೀರ. ನನಗೆ ನಿಮ್ಮನ್ನು ಕಂಡ್ರೆ ಇಷ್ಟ, ನಿಮ್ಮ ಮೇಲೆ ಪ್ರೀತಿ ಹುಟ್ಟುಬಿಟ್ಟಿದೆ. ಮದುವೆ ಆದರೆ ನಿಮ್ಮನ್ನೇ ಅಂತ ಆಗ್ತೀನಿ, ಇಲ್ಲಂತಂದರೆ ನಾನು ಜೀವನ ಪರ್ಯಂತ ಮದುವೆನೇ ಆಗಲ್ಲ.
ಅಪ್ಪ, ಅಮ್ಮ, ಅಕ್ಕನ ಮದುವೆಗೆ ನನಗೂ ಒಪ್ಪಿಗೆ ಇದೆ. ನೀವೇನಂತೀರಾ?
ಮಗನ, ನೀ ತಿಳ್ದ ಮದಿ, ನಿನ್ನಿಷ್ಟ ನನ್ನ ಇಷ್ಟ. ಆಯ್ತು, ಹಂಗಾದ್ರೆ ಆಕಿ ಡೈವರ್ಸ್ ಸಿಕ್ಕ ಮೇಲೆ ಎಷ್ಟು ಜೊತೆ ಮದುವೆ ಮಾಡಿಸ್ಬಿಡೋಣ.
ರೀ, ಏನು ಹೇಳ್ತಾ ಇದ್ದೀರಾ? ಇನ್ನೂ ಡೈವರ್ಸ್ ಸಿಕ್ಕಿಲ್ಲ. ನಾಳೆ ರವಿ ಬಂದು ಏನಾದರೂ ಕೇಳಿದ್ರೆ? ಅಮ್ಮ, ನೀನು ಹುಚ್ಚುಡು ಇದೆಯಾ? ಅಲ್ಲ, ಡೈವರ್ಸ್ ಆದ್ಮೇಲೆ ಅವನೇನು ನಾನು ಬಂದು ಕೇಳ್ತಾನೆ? ಅವನಿಗೂ ಬೇರೆ ಮದುವೆ ಆಗೋಕ್ಕೂ ಹಕ್ಕಿರುತ್ತೆ, ನನಗೂ ಬೇರೆ ಮದುವೆ ಆಗೋಕ್ಕೂ ಹಕ್ಕಿರುತ್ತೆ. ಡೈವರ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ಸಿಕ್ಕ ಮೇಲೆ ನಾನು ಮದುವೆ ಆಗ್ತೀನಿ. ಅಲ್ಲಿವರೆಗೂ ನಾನು ಮದುವೆ ಆಗೋಕ್ಕೆ ಹೋಗಲ್ಲ ಅಮ್ಮ. ನನಗೆ ಮಾತ್ರ ಯಶ್ ಅಂದರೆ ಇಷ್ಟ. ನೀವೇನಂತೀರಾ? ಪ್ಲೀಸ್ ಅತ್ತೆ, ಪೂಜಾ ಅವರು ಒಪ್ಕೊಂಡಿದ್ದಾರೆ, ನೀವು ಒಪ್ಕೊಂಬಿಡಿ. ಯಶ್ ಮತ್ತು ಕೆಂಪಮ್ಮ ಒಪ್ಕೊಂಬಿಡಿ ಅಂತೀನಿ. ಈ ಮನೆ ಬೀಗರಾಗಕ್ಕೆ ನಿಮ್ಗೆ ಇಷ್ಟ ಇಲ್ವಾ? ಅಮ್ಮೋರೆ, ನಾವು ನಿಮ್ಮ ಕಾಲ ಕೆಳಗಿದ್ದವರು, ಅತಿ ಆಸೆ ಗತಿಗೇಡು ಅಂತಾರೆ. ನಮಗೆ ಆಸ್ತಿ ಮೇಲೆ ಒಂದು ಕಿಂಚಿತ್ತೂ ಆಸೆ ಇಲ್ಲ. ನಮಗೆ ಇದೆಲ್ಲ ಬೇಡ ಅಮ್ಮೋರೆ, ನಾವು ನಿಮ್ಮ ಮನೆ ಬಾಂಡೆ ತಿಕ್ಕೊಂಡಿರ್ತೀವಿ. ನೋಡಿ, ನೀವು ಮನೆ ಕೆಲಸ ಮಾಡ್ಕೊಂಡಿದ್ರಿ ನಿಜ, ದುಡ್ಡು ತಿಂತಾ ಇದ್ರಿ, ಯಾರೋ ಆಸ್ತಿನ ದೋಚಿ ಹಾಂ ಅದನ್ನು ತಿಂತಾ ಇರಲಿಲ್ಲ. ಅದನ್ನೆಲ್ಲ ನೀವು ತಿಳ್ಕೊಳಕ್ಕೆ ಹೋಗಬೇಡಿ. ಎಲ್ಲರೂ ಚೆನ್ನಾಗಿರೋಣ, ಸರಿನಾ? ಯಶ್ ಅವರೇ, ನಮ್ಮ ಪೂಜಾ ಅಕ್ಕ ನಿಮ್ಗೆ ಇಷ್ಟನಾ?
ಹ್ಞೂ.
ಆದರೆ ಮಗನೇ, ನಿನಗೆ ಡೈವರ್ಸ್ ಅಪ್ಲೈ ಆಗಿಲ್ಲ ಅಲ್ಲ?
ಅಮ್ಮ, ಪೂಜಾ ಅವರು ನಂದು ಆವಾಗ ಡೈವರ್ಸ್ ಕೊಡ್ಸೋಕ್ಕೆ ಇದನ್ನು ಮಾಡಿದ್ರು.
<laughs> ನಂದು ಮಾಡ್ಸತ್ತೀನಿ ಅಂತೆ ಆಂಟಿ, ಅವ್ರದ್ದು ಮಾಡ್ಸಲ್ವಾ? ನಿಮಗಿಷ್ಟ ಅಲ್ವಾ ನಾನು ನಿಮ್ಮ ಮನೆ ಸೊಸೆ ಆಗಕ್ಕೆ? ಅಯ್ಯೋ ನನ್ನ ಮುದ್ದಿನ ಸೊಸೆಯ, ನೀನು ಈ ಮನೆ ಮಹಾಲಕ್ಷ್ಮಿ ಅದಿ. ನಿನ್ನಂಥ ತಿಳುವಳಿಕೆ ಅದು ಡಾಕ್ಟರ್ ಆಗಿರೋಂಥ ನನ್ನ ಮನೆ ಸೊಸೆಯಾಗಿ ಬರ್ತೀನಿ ಅಂದ್ರೆ ನಾನು ಒಲ್ಲೆ ಅಂತೇನೆ. ಆಯ್ತವ, ನನಗಿಷ್ಟ ನೀನು. ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಆಸ್ತಿ ಅಂತಸ್ತು ಹೊಳ್ಳಿ ಸಿಕ್ಕಾದ್ಮೇಲೆ ಪೂಜಾ ರವಿಗೆ ಡೈವರ್ಸ್ ಕೊಟ್ಟು ಹಂಗೆ ನಮಗೆ ಈ ಆಸ್ತಿ ಸಿಗೋಕ್ಕೆ ಸಹಾಯ ಮಾಡಿದವ್ರಿಗೆ ಅವ್ರಿಗೆ ಒಂದು ಮನೆ ಅಂತ ಕೊಟ್ಟು ಎಲ್ಲ ಸೆಟ್ಲ್ ಮಾಡಿ ಪೂಜಾ ಎಲ್ಲ ಸೆಟಲ್ಮೆಂಟ್ ಮಾಡಿರ್ತಾಳೆ. ಹಂಗೆ ಯಶ್ಗೂ ಡೈವರ್ಸ್ ಕೊಡಿಸಿ ತಾನು ಡೈವರ್ಸ್ ತೊಗೊಂಡು ಯಶು ಪೂಜಾ ಒಂದಾಗ್ತಾರೆ. ರಾಮು ನಂದಿನಿ ಒಂದಾಗಿ ಆಕೆ ಒಂದು ಹೆಣ್ಣು ಮಗನ ಹಡಿತಾಳೆ. ಹಂಗೆ ನಂದು ಹೂವಪ್ಪನ ಜೋಡಿ ಹೆಂಗೆ ಅನಿಸ್ತ್ರಿ, ಹಂಗೆ ಮತ್ತು ಭಾಗ್ಯ ಮಂಜುನ ಜೋಡಿ ಹೆಂಗೆ ಅನಿಸ್ತು? ಇದ್ರೊಳಗೆ ಶಶಾಂಕ್ ಮತ್ತು ಪ್ರೀತಿನ ತಗೊಂಡಿಲ್ಲ ಅಂದ್ರೆ ಆ ಮಗಳನ್ನ ನೌಕರಿಗೆ ಹಚ್ಚಕ್ಕೆ ಊರಿಗೆ ಹೋಗಿರ್ತಾನ. ಹಾಗಾಗಿ ಗಿರಿಜನ ಅಷ್ಟೇ ತೊಗೊಂಡಿದ್ದೀವಿ. ಈಕೆ ನಮ್ಮ ಮನೆ ಕೆಲಸದಾಗಿ ಕೆಂಪಮ್ಮ, ಇನ್ನು ಮುಂದೆ ನಮ್ಮ ಮನೆ ಬೀಗರು. ಹೆಂಗೆ ಅನಿಸ್ತು ನಮ್ಮ ಕತೆ? ಚಲೋ ಅನಿಸ್ತಲ್ಲ? ಈ ಕತೆನ ಇಲ್ಲಿಗೆ ಎಂಡ್ ಮಾಡಿ ನಾದನೇ ಕಾಟದ ಕತೆ ಬರುತ್ತೆ, ನೋಡ್ಕೊತ ಹೋಗಿ ಸಪೋರ್ಟ್ ಮಾಡಿ. ಇದೇ ರೀತಿ ಯಾವಾಗಲೂ ಸಪೋರ್ಟ್ ಇರಲಿ ಅಂತ ಹೇಳ್ತಾ thank you, take care all, bye bye. ತಾಯಿಲ ತಬ್ಲಿ ಇಲ್ಲಿಗೆ the end ಆಯಿತು. ಮತ್ತೆ ಮುಂದೆ ಸಿಗೋಣ. ನಂದಿನಿ ಇದು ಸಾರಿ <laughs> ಏನದು ನಾದನಿ ಕಾಟದ ಕಥೆಯಲ್ಲಿ. Bye bye, take care all.